ಎಲ್ಲ ಶ್ರೋತೃಗಳಿಗೆ ನಮಸ್ಕಾರ. ಧ್ಯಾನ ಪುಸ್ತಕ ವಾಚನದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ಎರಡನೇ ಅಧ್ಯಾಯದ ಮುಂದುವರಿದ ಭಾಗ. ಧ್ಯಾನದಿಂದ ಜ್ಞಾನವನ್ನು ಸಾಕ್ಷಾತ್ಕರಿಸಿಕೊಂಡವರಲ್ಲಿ ಬುದ್ಧನು ಒಬ್ಬನಾಗಿದ್ದಾನೆ. ಒಬ್ಬ ಸಾಮಾನ್ಯ ರಾಜಕುಮಾರನಾಗಿದ್ದ ಈತ ದುಃಖತಪ್ತ ಜನರ ಬಗ್ಗೆ ಮರುಗಿ ಆ ಬಗ್ಗೆ ಆಳವಾದ ಚಿಂತನೆಯನ್ನು ಮಾಡಿ ಮುಂದೆ ಧ್ಯಾನದಲ್ಲಿ ತನ್ನನ್ನು ತೊಡಗಿಸಿಕೊಂಡು ಮನಸ್ಸಿನಾಳದಲ್ಲಿದ್ದ ತನ್ನ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆದ. ಈ ರೀತಿ ಜ್ಞಾನದ ಖಜಾನೆಗೆ ಲಗ್ಗೆ ಹಾಕಿದ ಬುದ್ಧ ನೂರಾರು ವರ್ಷ ಜನರಿಗೆ ಹೇಳುತ್ತಾ ಹೋದರೂ ಮುಗಿಯದಷ್ಟು ಅಗಾಧವಾದ ಅತ್ಯುತ್ಕೃಷ್ಟವಾದ ಜ್ಞಾನವನ್ನು ತನ್ನದಾಗಿಸಿಕೊಂಡ. ಬುದ್ಧ ಪಡೆದ ಈ ಜ್ಞಾನ ಕಳೆದ 2,500 ವರ್ಷಗಳಿಂದಲೂ ಪ್ರಸ್ತುತವಾಗಿ ಉಳಿದಿದ್ದು ಮುಂದೆಯೂ ಉಳಿದುಕೊಳ್ಳುವಲ್ಲಿ ಸಂಶಯವಿಲ್ಲ. ಆದರೆ ತರ್ಕ ಹಾಗೂ ಪ್ರಯೋಗಗಳಿಂದ ಪಡೆದ ಜ್ಞಾನಕ್ಕೆ ಈ ಬಾಳಿಕೆ ಇರುವುದಿಲ್ಲ. ಒಂದೊಮ್ಮೆ ಚೈನಾದ ಮಾವೋವಾದಿಗಳು ಕೃಷಿಯಿಂದ ದೇಶವನ್ನು ಸಮೃದ್ಧಿಗೊಳಿಸುವ ನಿಟ್ಟಿನಲ್ಲಿ ಕೃಷಿಗೆ ಅಡೆತಡೆ ಒಡ್ಡುವ ಗುಬ್ಬಚ್ಚಿಯಿಂದ ಹಿಡಿದು ಎಲ್ಲ ಪ್ರಾಣಿವರ್ಗವನ್ನು ಕೊಂದು ಹಾಕಿ ನಾಶ ಮಾಡುವಂತೆ ಜನರಿಗೆ ಆದೇಶ ನೀಡಿದರು. ಕೆಲವೇ ವರ್ಷಗಳಲ್ಲಿ ಅವರಿಗೆ ತಪ್ಪಿನ ಅರಿವಾಗತೊಡಗಿ ಈಗ ಪ್ರಾಣಿ ಪಕ್ಷಿಗಳ ಸಂರಕ್ಷಣೆಗೆ ಪಣತೊಟ್ಟು ಪಾಂಡಾದಂತಹ ಪ್ರಾಣಿಗಳನ್ನು ಕೊಲ್ಲುವವರಿಗೆ ಮರಣದಂಡನೆಯಂತಹ ಕಠಿಣ ಶಿಕ್ಷೆಯನ್ನು ಜಾರಿಗೆ ತಂದಿದ್ದಾರೆ. ಆದ್ದರಿಂದ ತರ್ಕ ಹಾಗೂ ಪ್ರಯೋಗಗಳಿಂದ ನಾವು ಕಂಡುಕೊಳ್ಳುವ ವಿಷಯಗಳು ಸಾರ್ವತ್ರಿಕ ಸತ್ಯ ಆಗುವುದಿಲ್ಲ. ಒಂದೆರಡು ಉದಾಹರಣೆಗಳನ್ನು ಆಧಾರವಾಗಿಟ್ಟುಕೊಂಡು ಹೊಸದೊಂದು ವಾದವನ್ನೇ ಮಂಡಿಸುವವರು ಸಾಕಷ್ಟು ಮಂದಿ ನಮ್ಮಲ್ಲಿದ್ದಾರೆ. ಆದರೆ ಕೇವಲ ಚಾ ಕುಡಿಯುವುದು ಎಷ್ಟು ಆರೋಗ್ಯಕರ ಎನ್ನುವ ಸಾಮಾನ್ಯ ವಿಷಯದಲ್ಲಿ ಡಾಕ್ಟರುಗಳು ಕಳೆದ 50 ವರ್ಷದಲ್ಲಿ ಹಲವಾರು ವಿಭಿನ್ನ ಫಲಿತಾಂಶಗಳನ್ನು ಪ್ರಯೋಗಗಳಿಂದ ಕಂಡುಕೊಂಡಿರುವುದು ನಮ್ಮ ಮುಂದಿರುವ ಸತ್ಯ. ಆರ್ಕಿಮಿಡಿಸ್ ಸಿಸಿಲಿ ದ್ವೀಪದ ಸಿರಾಕ್ಯೂಸ್ ದೊರೆಯ ಆಸ್ಥಾನ ಪಂಡಿತ. ಒಂದು ದಿನ ದೊರೆಗೆ ತನ್ನ ಚಿನ್ನದ ಕಿರೀಟದಲ್ಲಿ ಹೀನ ಲೋಹಗಳ ಮಿಶ್ರಣವಿರಬಹುದೇನೋ ಎಂಬ ಸಂಶಯ ಹುಟ್ಟಿತು. ಪ್ರತ್ಯಕ್ಷ ಸಾಕ್ಷಿ ಇಲ್ಲದೆ ಅದನ್ನು ಸಾಬೀತುಪಡಿಸುವುದು ಸಾಧ್ಯವಿರಲಿಲ್ಲ. ಆಸ್ಥಾನ ಪಂಡಿತನಾದ ಆರ್ಕಿಮಿಡಿಸ್ ಸಮಸ್ಯೆಗೆ ಪರಿಹಾರ ಕಂಡುಹುಡುಕುವುದಾಗಿ ವಚನವಿತ್ತ. ಆದರೆ ಅವನ ಯಾವ ಲೆಕ್ಕಾಚಾರವೂ ಯಾವ ಪ್ರಯೋಗವೂ ಕೆಲಸ ಮಾಡಲಿಲ್ಲ. ಆರ್ಕಿಮಿಡಿಸ್ ಯೋಚನೆಗಿಳಿದ. ಯೋಚಿಸುತ್ತಾ ಯೋಚಿಸುತ್ತಾ ತನ್ನನ್ನು ತಾನು ಮರೆತ. ಸ್ನಾನಕ್ಕೆಂದು ಹೋದವನು ನೀರು ತುಂಬಿದ ತೊಟ್ಟಿಗೆ ಇಳಿಯುತ್ತಲೇ ಜಾರಿ ಬಿದ್ದ. ಒಂದಷ್ಟು ನೀರು ಹೊರಚೆಲ್ಲಿತು. ಅದನ್ನು ನೋಡುತ್ತಲೇ ಸಾಪೇಕ್ಷ ಸಾಂದ್ರತೆಯ ಸಿದ್ಧಾಂತದ ಸಾಕ್ಷಾತ್ಕಾರ ಅವನಿಗಾಯಿತು. ಕಿರೀಟದಲ್ಲಿದ್ದ ಮಿಲಾವಟ್ಟನ್ನು ಸಾಬೀತುಪಡಿಸಲು ಬೇಕಾದ ಜ್ಞಾನ ಅವನಿಗೆ ಸಿಕ್ಕಿದೊಡನೆ ಆತ ಯುರೇಕಾ ಯುರೇಕಾ ಎನ್ನುತ್ತಾ ಬೆತ್ತಲೆಯಾಗಿ ರಸ್ತೆಯಲ್ಲಿ ಓಡಿದನಂತೆ.
ಆಲೋಚನೆಯಲ್ಲಿ ಆರ್ಕಿಮಿಡಿಸನು ಅದೆಷ್ಟು ಆಳವಾಗಿ ಮೈಮರೆತಿದ್ದ ಎಂದು ತಿಳಿದು ಬರುತ್ತದೆ. ನಮ್ಮೆಲ್ಲ ಪ್ರಶ್ನೆಗಳಿಗೂ ಪ್ರಕೃತಿಯಲ್ಲಿಯೇ ಉತ್ತರವಿದೆ. ನಾವು ಅದನ್ನು ಪಡೆಯುವ ಅನಿವಾರ್ಯತೆಯನ್ನು ಹೊತ್ತು ತದೇಕ ಚಿತ್ತದಿಂದ ಯೋಚಿಸಿ ಯೋಚನೆಯಲ್ಲಿ ಮಗ್ನವಾಗುತ್ತಾ ಹೋಗಿ ಧ್ಯಾನವಶವಾದಾಗ ಪ್ರಕೃತಿಯಲ್ಲಿರುವ ಸತ್ಯ ತಾನಾಗಿ ಬಿಚ್ಚಿಕೊಳ್ಳುತ್ತದೆ. ಒಬ್ಬ ವ್ಯಕ್ತಿಯ ಬಗ್ಗೆ ಆಗಲಿ ವಸ್ತುವಿನ ಬಗ್ಗೆಯೇ ಆಗಲಿ ನಮಗೆ ತಿಳಿಯಲು ಸಾಧ್ಯವೇ ಇಲ್ಲದ ವಿಷಯವನ್ನು ತಿಳಿಯುವ ಅನಿವಾರ್ಯತೆ ಇದ್ದಾಗ ವಿಷಯದ ಬಗ್ಗೆ ವಿಚಾರಪರವಾಗಿ ತದೇಕ ಚಿತ್ತದಿಂದ ಯೋಚಿಸಿದಲ್ಲಿ ಪ್ರಕೃತಿ ಗುಟ್ಟನ್ನು ಹೊರಚೆಲ್ಲುವುದು ಹೆಚ್ಚಿನವರ ಗಮನಕ್ಕೆ ಬಂದಿರಬಹುದು. ನನ್ನ ಅಂತರಂಗದ ದನಿಯೊಂದರಿಂದ ನನಗೆ ಪ್ರೇರಣೆ ಬರುತ್ತಿತ್ತು ಎಂದು ಗಾಂಧೀಜಿಯವರು ಆಗಾಗ ಹೇಳಿದುದಿದೆ. ಆ ಪ್ರೇರಣೆ ಮಧ್ಯರಾತ್ರಿಯಲ್ಲೂ ಆಗಬಹುದು, ಸ್ನಾನ ಮಾಡುವಾಗ, ಪ್ರಯಾಣ ಮಾಡುವಾಗ, ಯಾವ ಸಮಯದಲ್ಲೂ ಇರಬಹುದು. ಸತ್ಯ ನಮಗೆ ಸಾಕ್ಷಾತ್ಕಾರವಾಗಲೇಬೇಕು. ಜ್ಞಾನಕ್ಕೆ ಅನಾವರಣಗೊಳ್ಳಲು ಪ್ರಶಸ್ತವಾದ ವಾತಾವರಣ ನಮ್ಮ ಮನಸ್ಸಿನಲ್ಲಿರಬೇಕು. ಇಬ್ಬರು ಆಪ್ತರು ಸಮಾಲೋಚನೆಯಲ್ಲಿರುವಾಗ ಒಬ್ಬನು ಹೇಳಬೇಕೆಂದಿರುವ ವಿಚಾರವನ್ನು ಇನ್ನೊಬ್ಬ ಅದಾಗಲೇ ಹೇಳಿಬಿಡುವುದು, ಒಂದೇ ಹಾಡಿನ ತುಣುಕೊಂದನ್ನು ಇಬ್ಬರು ಒಂದೇ ಸಮಯದಲ್ಲಿ ಗುನುಗುಟ್ಟುವುದು ಸಾಮಾನ್ಯವಾಗಿ ಎಲ್ಲರ ಅನುಭವಕ್ಕೆ ಬಂದಿರುವ ವಿಚಾರ. ನಮಗೆ ಅನಾವರಣಗೊಳ್ಳುವ ಜ್ಞಾನ ನಮ್ಮ ಮನಸ್ಸಿನ ಸ್ಥಿತಿಯ ಮೇಲೆ ಆಧಾರಿತವಾಗಿದೆ. ಬೆಳದಿಂಗಳಲ್ಲಿ ತಂಗಾಳಿಯನ್ನು ಸವಿಯುತ್ತಾ ಆರಾಮದಲ್ಲಿರುವಾಗ ಟೀನಾ ಟರ್ನರ್ನ ರಾಕ್ ಬೀಟ್ಸ್ ನಮ್ಮ ಮನಸ್ಸನ್ನು ಆವರಿಸುವ ಸಾಧ್ಯತೆ ಇಲ್ಲ. ಆಯಾಯ ಕಾಲಘಟ್ಟದಲ್ಲಿ ಪರಿಸ್ಥಿತಿ, ಪರಿಸರ ಹಾಗೂ ಮನಸ್ಸಿನ ಇತಿಮಿತಿಗೆ ಹೊಂದಿಕೊಂಡು ಜ್ಞಾನ ಅನಾವರಣವಾಗುತ್ತದೆ. ಕಬ್ಬಿಣ ಯುಗದ ಮನುಷ್ಯನೊಬ್ಬ ಬ್ರಹ್ಮಾಂಡದ ಬಗ್ಗೆ ಆಲೋಚಿಸಿದರೆ ಅವನು ಗ್ರಹಿಸುವ ಜ್ಞಾನ ಅವನ ಇತಿಮಿತಿಯೊಳಗೇ ಇರುತ್ತದೆ. ವಿದ್ಯುತ್ತನ್ನು ಕಂಡುಹಿಡಿಯುವ ಮೊದಲು ಬಲ್ಬಿನ ಬಗ್ಗೆ ಯಾವುದಾದರೂ ಯೋಚನೆಯನ್ನು ಯಾರಾದರೂ ಗ್ರಹಿಸಿದಲ್ಲಿ ಆ ವಿಷಯ ಅವನಿಗೆ ಜೀರ್ಣವಾಗಲಾರದು. ಆದ್ದರಿಂದಲೇ ನಾಸ್ಟ್ರಾಡಾಮಸ್ ಎನ್ನುವಾತ 500 ವರ್ಷಗಳ ಮೊದಲು ಸಬ್ಮೆರಿನ್ನ ಬಗ್ಗೆ ಭವಿಷ್ಯ ನುಡಿದಾಗ ಅದರ ಹೆಸರನ್ನು ಆಕಾರವನ್ನು ಸ್ಪಷ್ಟವಾಗಿ ಬರೆದು ಅದು ನೀರಲ್ಲಿ ಮುಳುಗಿಯೂ ತೇಲುತ್ತಿರುತ್ತದೆ ಎಂದಷ್ಟೇ ಬರೆದಿದ್ದ. ಅದು ಅವನ ಕಲ್ಪನೆಯ ಮಿತಿಯಿಂದ ಹೊರಗುಳಿದಿತ್ತು ಎಂಬುದು ತಿಳಿದು ಬರುತ್ತದೆ. ವೇದಗಳ ಕಾಲದಿಂದಲೂ ಜನ ದೇಹದ ಬಗ್ಗೆ, ಸೃಷ್ಟಿಯ ಬಗ್ಗೆ, ಆಕಾಶಕಾಯಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಧ್ಯಾನದ ಮೂಲಕ ಗ್ರಹಿಸಿದ್ದರು. ಆದರೆ ಅದನ್ನು ಸಮಂಜಸವಾಗಿ ಅರ್ಥ ಮಾಡಿಕೊಳ್ಳಲು ಬೇಕಾದ ಪ್ರಬುದ್ಧ ಹಿನ್ನೆಲೆ ಅವರಿಗೆ ಇರಲಿಲ್ಲ. ಅಲ್ಲದೆ ತಮಗೆ ದೊರೆತ ಜ್ಞಾನವನ್ನು ಸ್ಪಷ್ಟವಾಗಿ ಬರೆದಿಡುವ ಪ್ರವೃತ್ತಿಯನ್ನು ಹೆಚ್ಚಿನವರು ಬೆಳೆಸಿಕೊಂಡಿರಲಿಲ್ಲ. ಈ ಕಾರಣಗಳಿಂದಾಗಿ ಅಂತಹ ಜ್ಞಾನ ಮುಂದಿನ ತಲೆಮಾರಿನ ಜನಾಂಗಗಳಿಗೆ ಶುದ್ಧವಾಗಿ ರವಾನೆಯಾಗಲಿಲ್ಲ.
ಹೆಚ್ಚಿನ ಸಂದರ್ಭಗಳಲ್ಲಿ ಅವರು ಗ್ರಹಿಸಿದ ಜ್ಞಾನವನ್ನು ಕೇವಲ ಬಾಯಿ ಮಾತಿನಲ್ಲಿ ತನ್ನ ಶಿಷ್ಯನೊಬ್ಬನಿಗೆ ಹೇಳಿ ಮುಂದೆ ಆ ವಿಷಯವನ್ನೇ ಮರೆತು ಬಿಡುತ್ತಿದ್ದರು. ಹೀಗೆ ಶಾಸ್ತ್ರಗಳಲ್ಲಿ ಬರುವ ಬಹಳಷ್ಟು ವಿಷಯಗಳು ಯಾರೋ ಹೇಳಿದ್ದನ್ನು ಯಾರೋ ಬರೆದದ್ದೇ ಆಗಿದೆ. ಹಾಗಾಗಿ ಅಲ್ಲಿ ಲೋಪದೋಷಗಳು ತುಂಬಿಕೊಂಡಿವೆ. ಕೆಲವು ಋಷಿಗಳು ತಾವು ಗ್ರಹಿಸಿದ ಜ್ಞಾನದ ಆಧಾರದಲ್ಲಿ ಗ್ರಂಥವೊಂದನ್ನು ಮನದಲ್ಲೇ ರಚಿಸಿ ಮುಂದೆ ಯೋಗ್ಯ ಶಿಷ್ಯನೊಬ್ಬ ಸಂಧಿಸಿದಾಗ ಆ ಗ್ರಂಥವನ್ನು ಆತನಿಗೆ ವಿವರಿಸಿ ತನ್ನ ಮನದ ಭಾರವನ್ನು ಇಳಿಸಿಕೊಳ್ಳುತ್ತಿದ್ದರು. ವ್ಯಾಸ ಮಹರ್ಷಿಗಳು ತಮ್ಮ ಗ್ರಂಥಗಳನ್ನು ಇದೇ ರೀತಿ ಮನಸ್ಸಿನೊಳಗೆ ರಚಿಸುತ್ತಿದ್ದರೆಂದು ಪ್ರತೀತಿ. ಅವರು ಹಾಗೇನೇ ರಚಿಸಿದ ಭಾಗವತ ಪುರಾಣವೆಂಬ ಮಹಾನ್ ಗ್ರಂಥವನ್ನು ಯಾರಿಗಾದರೂ ಹೇಳಿ ಕೃತಾರ್ಥನಾಗಬೇಕೆಂದು ಚಡಪಡಿಸಿ ಅದಕ್ಕಾಗಿ ಯೋಗ್ಯ ನೆನೆಸಿದ ವ್ಯಕ್ತಿಗಾಗಿ ಹುಡುಕಾಡಿದ ಪ್ರಸಂಗವೊಂದು ಚರಿತ್ರೆಯಲ್ಲಿ ಕಾಣಬರುತ್ತದೆ. ಧ್ಯಾನದಿಂದ ಜ್ಞಾನಧಾರಣೆ ಮಾಡಿಕೊಂಡದ್ದಕ್ಕೆ ಉತ್ತಮ ನಿದರ್ಶನ ಪ್ರಾಚೀನರ ಖಗೋಳಶಾಸ್ತ್ರ. 21ನೇ ಶತಮಾನದಲ್ಲಿ ಈ ಶಾಸ್ತ್ರ ಪ್ರಸ್ತುತವಲ್ಲ ಎನ್ನುವವರಲ್ಲಿ ನನ್ನ ವಾದವಿಲ್ಲದಿದ್ದರೂ, ಸಾವಿರಾರು ವರ್ಷಗಳ ಮೊದಲು ಭಾರತದ ಋಷಿಮುನಿಗಳಲ್ಲಿದ್ದ ಬ್ರಹ್ಮಾಂಡದ ಕಲ್ಪನೆ ಮಾತ್ರ ನಿಜಕ್ಕೂ ಅದ್ಭುತ. ಅವರು ಅದಾಗಲೇ ಯಾವುದೇ ಉಪಕರಣಗಳ ಸಹಾಯವಿಲ್ಲದೆ ಕೋಟ್ಯಂತರ ಮೈಲು ದೂರದಲ್ಲಿರುವ ಹಾಗೂ ಬರಿಗಣ್ಣಿಗೆ ಗೋಚರಿಸದೇ ಇರುವ ನೂರಾರು ಆಕಾಶಕಾಯಗಳ ಚಲನವಲನ, ಬಣ್ಣ, ಗುಣ, ಸ್ಥಾನಮಾನ ಎಲ್ಲವನ್ನು ಬಹಳ ಸ್ಪಷ್ಟವಾಗಿ ಗ್ರಹಿಸಿರುವುದು ಅದ್ಭುತ ಅಲ್ಲ ಎಂದರೆ ಹೇಗೆ? ಇಂದಿಗೂ ಜನ ಅವರುಗಳು ತಿಳಿಸಿಕೊಟ್ಟ ಗಣಿತಶಾಸ್ತ್ರದ ಆಧಾರದಲ್ಲಿಯೇ ಆಕಾಶದಲ್ಲಿ ಗ್ರಹ ನಕ್ಷತ್ರಾದಿಗಳ ಸ್ಥಾನವನ್ನು, ಗ್ರಹಣಾದಿ ಘಟನೆಗಳನ್ನು ಅದು ಸಂಭವಿಸುವ ನೂರಾರು ವರ್ಷಗಳ ಮೊದಲೇ ಕರಾರುವಕ್ಕಾಗಿ ತಿಳಿದುಕೊಳ್ಳುತ್ತಾರೆ. ಮಾತ್ರವಲ್ಲ, ಗ್ರಹಣದ ಪ್ರಮಾಣ ಹಾಗೂ ಭೂಗೋಳದಲ್ಲಿ ಅದು ಕಂಡುಬರುವ ಸ್ಥಳಭಾಗಗಳ ಮಾಹಿತಿಯನ್ನು ಸಾವಿರಾರು ವರ್ಷಗಳಿಂದ ಒಮ್ಮೆಯೂ ತಪ್ಪಿಗೆ ಅವಕಾಶವಿಲ್ಲದಂತೆ ಅರಿತುಕೊಳ್ಳುತ್ತಾ ಬಂದಿದ್ದಾರೆ. ಕಾಲದ ಬಗ್ಗೆಯೂ ಧ್ಯಾನಿಗಳ ನಿಲುವು ಅಗಾಧವಿತ್ತು. ಅವರು ಕಾಲವನ್ನು ಗ್ರಹಿಸಿಕೊಂಡ ಪ್ರಕಾರ ಸದ್ಯ ಅಸ್ತಿತ್ವದಲ್ಲಿರುವ ವಿಶ್ವದ ವಯಸ್ಸು ವಿಶ್ವದಲ್ಲಿ ಪ್ರಪ್ರಥಮ ಬೆಳಕು ಕಾಣಿಸಲು ತೆಗೆದುಕೊಂಡ 17,28,000 ವರ್ಷಗಳು ಸೇರಿ 2005ನೇ ಇಸವಿಗೆ 629,18,78,232 ವರ್ಷಗಳು. ಸೃಷ್ಟಿಯ ಇನ್ನುಳಿದ ಆಯುಷ್ಯ 234,81,21,768 ವರ್ಷಗಳು. ಇಂತಹ 36,458 ಸೃಷ್ಟಿಯ ಸಮೂಹಗಳ ಒಟ್ಟಾರೆ ಸರ್ಗದಿಂದ ಪ್ರಳಯದವರೆಗಿನ ಕಾಲಾವಧಿ 315 ಟ್ರಿಲಿಯನ್ ವರ್ಷಗಳು. ಈ ಅವಧಿಯಲ್ಲಿ ಸೂಕ್ಷ್ಮಾವಸ್ಥೆಯಲ್ಲಿದ್ದ ವಿಶ್ವಚೇತನವು ಪ್ರಸ್ತುತ ವಿಶ್ವವಾಗಿ ಕಾಣಿಸಿಕೊಂಡು ಮತ್ತೆ ತನ್ನ ಮೂಲ ಸ್ವರೂಪವಾದ ಸೂಕ್ಷ್ಮಾವಸ್ಥೆಯನ್ನು ಹೊಂದುವುದು. ಆಕಾಶದ ವಿಷಯದಲ್ಲೂ ಧ್ಯಾನಿಗಳಿಂದ ಅಷ್ಟೇ ಅಗಾಧವಾದ ಲೆಕ್ಕಾಚಾರ ನಮಗೆ ಸಿಗುತ್ತದೆ. ಆದರೆ ಧ್ಯಾನಿಗಳ ಇಂತಹ ಅದ್ವಿತೀಯ ಜ್ಞಾನ ಒಬ್ಬರಿಂದ ಇನ್ನೊಬ್ಬರಿಗೆ ಬಾಯಿ ಮಾತಿನಿಂದ ಹರಿದು ಬಂದು ಕೊನೆಗೆ ನೂರಾರು ವರ್ಷಗಳ ನಂತರ ಗ್ರಂಥರೂಪಕ್ಕೆ ಬಂತು. ಆಗ ಇಲ್ಲಿ ಮೂಲ ಜ್ಞಾನವನ್ನು ವಿವರಿಸಲು ಬಳಸಿದ ಕೆಲವೊಂದು ಉದಾಹರಣೆಗಳು ಗ್ರಂಥ ರಚನೆಯ ಕಾಲಘಟ್ಟದ ವೈಚಾರಿಕ ಹಿನ್ನೆಲೆಯಿಂದಲೇ ಆರಿಸಿಕೊಂಡದ್ದಾಗಿರುವುದರಿಂದ ಬೆಳೆಯ ಸುತ್ತ ಕಳೆ ತುಂಬಿಕೊಂಡಂತೆ ಉತ್ಕೃಷ್ಟವಾದ ಜ್ಞಾನದ ಸುತ್ತ ಜಾನಪದ ನಂಬಿಕೆಗಳು ಕೂಡಿಕೊಂಡು ಗ್ರಂಥದ ಘನತೆಯನ್ನು ಕುಗ್ಗಿಸಿದವು. ಇದು ಪ್ರಕೃತಿ ಈ ವಿಶ್ವವನ್ನು ಮುನ್ನಡೆಸುವ ಸೂತ್ರ. ಗ್ರಂಥಗಳಲ್ಲಿ ಕಳೆಯನ್ನೇ ಹೆಕ್ಕುವಾತನಿಗೆ ಅಲ್ಲಿ ಅದು ಸುಲಭ ಸಾಧ್ಯವಾಗುತ್ತದೆ. ಏಕೆಂದರೆ ತಪ್ಪು ಹುಡುಕುವಾತ ಸರಿಯ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಕಾಗಿಲ್ಲ. ಆದರೆ ಸತ್ಯವನ್ನು ಹುಡುಕುವಾತನನ್ನು ಸುಳ್ಳುಗಳು ಗೊಂದಲಗೊಳಿಸಬಲ್ಲವು. ಕೊಲ್ಲುವುದೇ ಉದ್ದೇಶ ಹೊತ್ತವನಿಗೆ ಪ್ರಾಣಿಯಲ್ಲಿರುವ ಜೀವ ಒಂದು ವಿಷಯವೇ ಆಗುವುದಿಲ್ಲ. ಆದರೆ ಸಲಹುವ ಉದ್ದೇಶ ಹೊತ್ತವನಿಗೆ ಜೀವ ಮತ್ತು ಜೀವಕ್ಕೆ ತೊಂದರೆ ಒಡ್ಡಬಹುದಾದ ಎಲ್ಲ ನೋವು ಸಂಕಟಗಳು ಯೋಚಿಸುವ ವಿಷಯಗಳಾಗುತ್ತವೆ. ಹೆಸರಾಂತ ಬರಹಗಾರರೊಬ್ಬರು ಋಗ್ವೇದದಲ್ಲಿಯ ಕೇವಲ ಒಂದೇ ಒಂದು ಸೂಕ್ತವನ್ನು ಆಧಾರವಾಗಿಟ್ಟುಕೊಂಡು ಪೂರಾ ವೇದಗಳು ಗುಡ್ಡಗಾಡು ಜನರ ಉವಾಚ ಮಾತ್ರ ಎಂದು ಬರೆದು ತುಂಬ ಪ್ರಚಾರ ಪಡೆದರು. ವಿರೋಧಿಸುವುದನ್ನೇ ಉದ್ದೇಶ ಮಾಡಿಕೊಂಡವರಿಗೆ ವಿಶ್ವದ ಪ್ರತಿಯೊಂದು ಸಿದ್ಧಾಂತದ ಹಿಂದೆ ಮೀಸೆ ತೋರಿಸುವಷ್ಟು ಅವಕಾಶ ಇದ್ದೇ ಇದೆ. ಸತ್ಯಕ್ಕೆ ಹಲವಾರು ದೃಷ್ಟಿಕೋನಗಳು ಇರುತ್ತವೆ. ಸತ್ಯಗಳ ನಡುವಿನ ವಿರೋಧಾಭಾಸಗಳ ವೈಪರೀತ್ಯಗಳನ್ನು ಸರಿಹೊಂದಿಸಿಕೊಂಡು ಹೋಗುವುದೇ ನಿಜವಾದ ಸತ್ಯದ ಮೂಲ. ಅಲ್ಲಿ ಪ್ರಕೃತಿ ಸತ್ಯಕ್ಕೆ ಶರಣಾಗುತ್ತದೆ. ನಮ್ಮ ದಾರ್ಶನಿಕರು ಧ್ಯಾನದಿಂದ ಪಡೆದ ಜ್ಞಾನ ಸಾವಿರಾರು ವರ್ಷಗಳಿಂದ ಅಸ್ತಿತ್ವವನ್ನು ಉಳಿಸಿಕೊಂಡಿರುವುದು ಇಂತಹ ಪ್ರತಿರೋಧದಿಂದಲೇ. ಪ್ರತಿರೋಧವಿಲ್ಲದೆ ಬೆಳವಣಿಗೆ ಇರುವುದಿಲ್ಲ. ಪ್ರತಿಯೊಂದು ಕ್ರಿಯೆಗೂ ಸಮಾನವಾದ ಆದರೆ ವಿರುದ್ಧವಾದ ಪ್ರತಿಕ್ರಿಯೆ ಇದ್ದೇ ಇರುತ್ತದೆ. ಇದು ವಿಜ್ಞಾನದ ಪ್ರಕೃತಿ ಸೂತ್ರ. ವಿಶ್ವ ಎಲ್ಲವನ್ನು ಸಮಬಲದಲ್ಲಿ ಮುನ್ನಡೆಸುವುದು ಈ ಸೂತ್ರದಿಂದಲೇ. ಜ್ಞಾನಕ್ಕೆ ಒಂದು ನೆಲೆಯಾಗಲಿ ಮಿತಿಯಾಗಲಿ ಇಲ್ಲ. ವಿಶ್ವದ ಅಗತ್ಯಕ್ಕೆ ಅನುಗುಣವಾಗಿ ಜ್ಞಾನ ತನ್ನ ಅನಂತ ಸುರುಳಿಯನ್ನು ಬಿಚ್ಚುತ್ತಾ ಹೋಗುತ್ತದೆ. ಅದರಲ್ಲಿ ಕಳ್ಳನಿಗೂ ಸುಳ್ಳನಿಗೂ ಸಮಾಜೋದ್ಧಾರಕನಿಗೂ ಎಲ್ಲರಿಗೂ ಬೇಕಾದ ಜ್ಞಾನವಿರುತ್ತದೆ. ಬುದ್ಧ, ಯೇಸು, ಗಾಂಧೀಜಿ ಒಂದು ವಿಧದ ಸತ್ಯವನ್ನು ಹೊರಗೆತ್ತಿದರೆ ಗೆಲಿಲಿಯೋ, ನ್ಯೂಟನ್, ಐನ್ಸ್ಟೈನ್ ಇನ್ನೊಂದು ವಿಧದ ಸತ್ಯವನ್ನು ಅನಾವರಣಗೊಳಿಸಿ ತಮ್ಮದಾಗಿಸಿಕೊಂಡರು. ಇನ್ನು ಕೆಲವರು ಕಲೆಗೆ, ಸಾಹಿತ್ಯಕ್ಕೆ, ಸಂಸ್ಕೃತಿಗೆ ಬೇಕಾದ ಜ್ಞಾನವನ್ನು ಮೇಲೆತ್ತಿದರು. ನಕಲು ಹೊಡೆಯುವವರು, ಇನ್ನೊಬ್ಬರ ಯೋಚನೆಯನ್ನು ಬಟ್ಟಿ ಇಳಿಸುವವರು ಈ ಅವಕಾಶದಿಂದ ವಂಚಿತರಾಗುತ್ತಾರೆ. ಅಂತಹವರು ಅವರ ತತ್ವಕ್ಕೆ ಯಾವತ್ತೂ ಬದ್ಧರಾಗಿ ಉಳಿಯುವುದಿಲ್ಲ.
ಅಧ್ಯಯನದಿಂದ ನಾಸ್ತಿಕನೆನಿಸಿಕೊಂಡವರು ಮನದ ಯಾವುದೋ ಮೂಲೆಯಲ್ಲಿ ದೇವರನ್ನು ಹೊತ್ತು ನಡೆಯುತ್ತಾರೆ. ದಿನ ಪೂಜೆ ಪ್ರಾರ್ಥನೆ ಮಾಡುವವರು ಪರಿಪೂರ್ಣವಾಗಿ ದೇವರನ್ನು ಒಪ್ಪಿಕೊಳ್ಳುವುದಿಲ್ಲ. ಈಜಿಪ್ಟಿನ ಸಹರಾ ಮರುಭೂಮಿಯನ್ನು ದಾಟಿ ಸುಡಾನಿಗೆ ಓಡಿ ಹೋಗುತ್ತಿದ್ದ ತಮ್ಮನ್ನು ತಾವು ಮಾವೋ ಉಗ್ರವಾದಿಗಳೆಂದು ಕರೆದುಕೊಂಡಿರುವ ನಾಲ್ವರಲ್ಲಿ ಒಬ್ಬನು ನನ್ನಲ್ಲಿ ಹೇಳಿದ ಕಥೆ ಹೀಗಿದೆ. ಕಟ್ಟಾ ನಿರೀಶ್ವರವಾದಿಗಳಾದ ನಾವು ಸಹರಾ ಮರುಭೂಮಿಯನ್ನು ಅರ್ಧ ದಾಟುತ್ತಿದ್ದಂತೆಯೇ ವಿಶ್ವವೆಲ್ಲ ಮರಳೇ ತುಂಬಿಕೊಂಡಿದ್ದು, ಅನಂತ ಮರುಭೂಮಿಯಲ್ಲಿ ನಾವೆಲ್ಲಿ ಕಳೆದು ಹೋಗುತ್ತೇವೋ ಎಂಬ ಭಾವನೆ ನಮ್ಮಲ್ಲೆಲ್ಲ ಕಾಣಿಸಿಕೊಂಡಿತ್ತು. ಕಂಗಾಲಾಗಿ ನಾವು ಆಕಾಶದತ್ತ ನೋಡುತ್ತಾ ಇನ್ನೇನು ಸತ್ತೇ ಹೋಗುತ್ತೇವೋ ಎನ್ನುವಷ್ಟರಲ್ಲೇ ನಮ್ಮಲ್ಲಿ ಒಬ್ಬಾತ ಅಲ್ಲಾಹೋ ಅಕ್ಬರ್ ಎಂದು ಜೋರಾಗಿ ಕೂಗಿದ. ನಾವೆಲ್ಲರೂ ದನಿಗೂಡಿಸಿದೆವು. ಅದೆಲ್ಲಿಂದ ಶಕ್ತಿ ಬಂತೋ ಗೊತ್ತಿಲ್ಲ, ನಿರಾಯಾಸವಾಗಿ ಮರುಭೂಮಿಯನ್ನು ದಾಟಿ ಸುಡಾನ ಸೇರಿಕೊಂಡೆವು. ಮುಂದೆಂದೂ ನಾವು ನಮ್ಮ ಹಿಂದಿನ ಚಟುವಟಿಕೆಗಳತ್ತ ಮನಸ್ಸು ಮಾಡಲಿಲ್ಲ. ಅವನೀಗ ಅಧ್ಯಾಪಕನಾಗಿ ದುಡಿಯುತ್ತಿದ್ದಾನೆ. ಈಗಲೂ ತನ್ನನ್ನು ನಾಸ್ತಿಕ ಎಂದೇ ಕರೆಸಿಕೊಳ್ಳಲು ಇಷ್ಟಪಡುವ ಆತ ಮಸೀದಿಗೆ ಹೋಗುವುದಿಲ್ಲ, ದೇವರ ಅಸ್ತಿತ್ವವನ್ನು ಒಪ್ಪುವುದಿಲ್ಲ. ಆದರೆ ಆ ಕಲ್ಪನೆಯ ಪ್ರಯೋಜನವನ್ನು ನಿರಾಕರಿಸುವುದಿಲ್ಲ, ಏಕೆಂದರೆ ಅದು ಅವನ ಅನುಭವ.